ಕಳೆದ ನಾಲ್ಕೈದು ದಿನಗಳಿಂದ ಬಿಗ್ ಬಾಸ್ ಮನೆಯೊಳಗಿರುವ 9 ಮಂದಿ ಸ್ಪರ್ಧಿಗಳ ಕಣ್ಣು ಫಿನಾಲೆ ಟಿಕೆಟ್ ಮೇಲೆ ಇತ್ತು. ಅದಕ್ಕಾಗಿ ಹಲವು ರೀತಿಯ ಟಾಸ್ಕ್ಗಳನ್ನು ಆಡಿಸಿ ಟಿಕೆಟ್ ಟು ಫಿನಾಲೆ ರೇಸ್ಗೆ ಸ್ಪರ್ಧಿಗಳನ್ನು ಬಿಗ್ ಬಾಸ್ ಆಯ್ಕೆ ಮಾಡಿದ್ರು. ಕ್ಯಾಪ್ಟನ್ ಆಗಿದ್ದ ರಜತ್ ನೇರವಾಗಿ ರೇಸ್ಗೆ ಎಂಟ್ರಿಯಾದರೆ, ತ್ರಿವಿಕ್ರಮ್, ಹನುಮಂತ, ಭವ್ಯಗೌಡ ಅವರು ಹಲವು ಟಾಸ್ಕ್ಗಳನ್ನು ಆಡಿ ಗೆದ್ದು ಟಿಕೆಟ್ ಟು ಫಿನಾಲೆ ರೇಸ್ಗೆ ಬಂದಿದ್ರು. ಅಂತಿಮವಾಗಿ ಈ ನಾಲ್ವರಲ್ಲಿ ಹನುಮಂತು ಗೆಲುವು ಸಾಧಿಸಿದ್ರು. ಟಿಕೆಟ್ ಟು ಫಿನಾಲೆ ರೇಸ್ನಲ್ಲಿ ಕೊಟ್ಟ ಟಾಸ್ಕ್ ಅನ್ನ ಬಹಳ ಚತುರತೆಯಿಂದ ಮುಗಿಸಿದ ಹನುಮಂತು ವಿನ್ನರ್ ಆದ್ರು. ಮನೆಯೊಳಗೆ ಆಗಮಿಸಿದ್ದ ನಟ ಶರಣ್ ಮತ್ತು ನಟಿ ಅದಿತಿ ಪ್ರಭುದೇವ ಅವರು ಹನುಮಂತುಗೆ ಫಿನಾಲೆ ಟಿಕೆಟ್ ನೀಡಿದ್ರು. ವಿಶೇಷ ಅಂದ್ರೆ ಬಿಗ್ ಬಾಸ್ ಇತಿಹಾಸದಲ್ಲೇ ಈ ರೀತಿ ಮೊದಲ ಹಂತದಲ್ಲೇ ಫಿನಾಲೆ ತಲುಪಿದ ವೈಲ್ಡ್ ಕಾರ್ಡ್ ಸ್ಪರ್ಧಿ ಇವರೇ. ಇದಲ್ಲದೆ ಕನ್ನಡ ಬಿಗ್ ಬಾಸ್ನಲ್ಲಿ ಯಾವ ವೈಲ್ಡ್ ಕಾರ್ಡ್ ಸ್ಪರ್ಧಿ ಕೂಡ ಫಿನಾಲೆವರೆಗೂ ಬಂದಿರಲಿಲ್ಲ. ಆದರೆ ಹನುಮಂತು ಆ ಸಾಧನೆ ಮಾಡಿ ಇತಿಹಾಸ ಸೃಷ್ಟಿಸಿದ್ದಾರೆ. ಇನ್ನು ಫಿನಾಲೆ ಟಿಕೆಟ್ ಗೆದ್ದಿದ್ದಕ್ಕಾಗಿ ಹನುಮಂತುಗೆ ಬಿಗ್ ಬಾಸ್ ಒಂದು ಬಂಪರ್ ಗಿಫ್ಟ್ ನೀಡಿದ್ದಾರೆ. ಹನುಮಂತು ಟಿಕೆಟ್ ಟು ಫಿನಾಲೆ task ಗೆದ್ದು ಈ ಸೀಸನ್ 11ರ ಕಡೆಯ ಹಾಗೂ ಅಲ್ಟಿಮೇಟ್ ಕ್ಯಾಪ್ಟನ್ ಆಗಿದ್ದೀರಿ. ಜೊತೆಗೆ ಈ ಸೀಸನ್ನ ಮೊಟ್ಟ ಮೊದಲ ಫೈನಲಿಸ್ಟ್ ಆಗಿ ಫಿನಾಲೆ ವಾರದಲ್ಲಿ ತಮ್ಮ ಸ್ಥಾನವನ್ನು ಖಾತರಿಪಡಿಸಿಕೊಂಡಿದ್ದೀರಿ. ನಿಮಗೆ ಅಭಿನಂದನೆಗಳು ಅಂತ ಬಿಗ್ ಬಾಸ್ ಹೇಳಿದ್ದಾರೆ. ವಿಶೇಷವೆಂದರೆ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಬಂದಾಗಲೂ ಹನುಮಂತು ಅವರನ್ನ ಬಿಗ್ ಬಾಸ್ ಕ್ಯಾಪ್ಟನ್ ಮಾಡಿದ್ರು. ಈ ಫಿನಾಲೆ ಟಿಕೆಟ್ ಪಡೆದ ಕಾರಣಕ್ಕೆ ಈ ಸೀಸನ್ನ ಕೊನೆಯ ಕ್ಯಾಪ್ಟನ್ ಆಗಿ ಅವರನ್ನೇ ಆಯ್ಕೆ ಮಾಡಲಾಗಿದೆ. ಹಾಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ಗೆ ಸಿಗಬಹುದಾದ ಎಲ್ಲ ಸವಲತ್ತುಗಳನ್ನು ಹನುಮಂತು ಎಂಜಾಯ್ ಮಾಡಬಹುದಾಗಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.